ಅದು ರೈತರ ಪಾಲಿಗೆ ವಿಶೇಷವಾದ ಹಬ್ಬ. ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯಂದು ಆಚರಿಸುವ ಹಬ್ಬ ಇದಾಗಿದ್ದು, ಮೊದಲ ಕೃಷಿ ಹಬ್ಬ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕಾರ ಹುಣ್ಣಿಮೆ ಬಳಿಕ ಬರುವ ಹಬ್ಬವನ್ನ ಅನ್ನದಾತರು ಶ್ರದ್ಧಾಭಕ್ತಿಯಿಂದ ಆಚರಿಸುವುದು ವಿಶೇಷ. ಹಾಗಿದ್ರೆ ಯಾವುದು ಆ ಹಬ್ಬ ಅಂತೀರಾ? ಈ ಸ್ಟೋರಿ ನೋಡಿ.
ಮಣ್ಣಿನ ಮಕ್ಕಳೊಂದಿಗೆ ಬೆಸೆಯುವ ಹಬ್ಬ ಮಣ್ಣೆತ್ತಿನ ಅಮಾವಾಸ್ಯೆ. ಮಣ್ಣೆತ್ತಿನ ಅಮಾವಾಸ್ಯೆ ರೈತರ ಪಾಲಿಗೆ ವಿಶೇಷ ಹಬ್ಬ. ಮಣ್ಣೆತ್ತುಗಳಿಗೆ ಪೂಜೆ ಸಲ್ಲಿಸಿ ಭಕ್ತಿ ಸಮರ್ಪಿಸಿದ ಅನ್ನದಾತರು. ಹೀಗೆ ಸಾಲಾಗಿ ಜೋಡಿಸಿರುವ ಮಣ್ಣೆತ್ತುಗಳು, ಮಣ್ಣೆತ್ತುಗಳನ್ನು ಖರೀದಿ ಮಾಡುತ್ತಿರುವ ಸಾರ್ವಜನಿಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಕಾಯಿಪೇಟೆ ಬಸವೇಶ್ವರ ದೇವಸ್ಥಾನದ ಬಳಿ. ಹೌದು, ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ರೈತರು ಶ್ರದ್ಧಾ ಭಕ್ತಿಯಿಂದ ಆಚರಿಸಿಕೊಂಡು ಬರುತ್ತಿದ್ದು, ಇದು ರೈತರ ಪಾಲಿನ ವಿಶೇಷ ಹಬ್ಬವಾಗಿದೆ. ರೈತರಿಗೆ ಎತ್ತುಗಳು ಕಣ್ಣುಗಳಿದ್ದಂತೆ, ಮತ್ತೊಂದೆಡೆ ಮಣ್ಣು ಕೂಡ ದೈವ ಸ್ವರೂಪಿ. ಹೀಗಾಗಿ ಮಣ್ಣು ಮತ್ತು ಎತ್ತುಗಳನ್ನು ರೈತರು ಗೌರವದಿಂದ, ಪೂಜ್ಯ ಭಾವದಿಂದ ಕಾಣುತ್ತಾರೆ. ರೈತರು ತಮ್ಮ ನೋವು ನಲಿವುಗಳನ್ನು ಬದಿಗಿಟ್ಟು ಎತ್ತುಗಳನ್ನು ಪೂಜಿಸುತ್ತಾರೆ. ಇದು ಸನಾತನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಆಚರಣೆಯಾಗಿದೆ. ಕಾರ ಹುಣ್ಣಿಮೆ ಬಳಿಕ ಬರುವ ಮಣ್ಣೆತ್ತಿನ ಅಮಾವಾಸ್ಯೆಯ ಆಚರಣೆಯನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಿಸುತ್ತಾರೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಆಚರಣೆ ಜೋರಾಗಿರುತ್ತದೆ.
ಈಗ ಸುಮಾರು ಒಂದು 10 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಮೊದಲು ಕಲೆಗೆ ಬೆಲೆ ಇತ್ತು. ಇತ್ತಿತ್ತಲಾಗಿ ಸ್ವಲ್ಪ ಇವು ಇದು ಮಾಡ್ಕೊಂತ ಬಂದಿದ್ದಾರೆ. ಈಗ ಈ ಸುಮಾರು 4-5 ವರ್ಷದಿಂದ ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ. ಈಗ ಮಾಡ್ಬೇಕಂದ್ರೆ ಮಣ್ಣಿನ ಅವಶ್ಯಕತೆ ಐತಿ. ಆಮೇಲೆ ಈಗ ಮಣ್ಣು ಸಿಗಲಾರ್ದದಕ್ಕೆ ನಾವು ಇದು ವ್ಯವಹಾರ ಸ್ವಲ್ಪ ಕುಂಠಿತ ಬರ್ತಾಯಿದೆ. ಆಮೇಲೆ ಇದಕ್ಕೆ ಬೆಲೆ ಇದ್ದ ಇದಕ್ಕೆ ಮಾಡ್ತಾ ಮಾಡ್ತಾ ಇದಕ್ಕೆ ಬೆಲೆ ಜಾಸ್ತಿ ಐತಿ. ಈಗ ಈ ಕಡೆ ಜಾಸ್ತಿ ಇಲ್ಲ. ನಮ್ಮ ಕಡೆ ಗುಲ್ಬರ್ಗ, ಬೀದರು, ರಾಯಚೂರು, ಬಳ್ಳಾರಿ ಆ ಕಡೆಗೆ ಇವು ಬಸವಣ್ಣಂದು ಬೆಲೆ ಜಾಸ್ತಿ ಐತಿ. ಇತ್ತಿತ್ತಲಾಗಿ ಇವೆಲ್ಲ ಏನಪ್ಪ ಅಂದ್ರೆ ಬೆಳ್ಳಿ ಗಣಪತಿ, ಬೆಳ್ಳಿ ಬಸವಣ್ಣ ಮಾಡ್ತಾರೆ, ಅದಕ್ಕೆ ಬೆಲೆ ಐತಿ. ಮಣ್ಣಿಗೆ ಬೆಲೆ ಇರ್ಲಾರ್ದಂಗೆ ಮಾಡಿಬಿಟ್ರು. ಆದರೆ ಇತ್ತಿತ್ತಲಾಗಿ ಈಗ ಸ್ವಲ್ಪ ಬೆಲೆಗೆ ಕೊಟ್ಟದಕ್ಕೆ ಕಲೆ ಮುಂದೆ ಬಂದಿದೆ. ಇತ್ತೀಚೆಗೆ ಒಂದು ವರ್ಷ 2 ವರ್ಷದಿಂದ ಚೆನ್ನಾಗೈತಿ. ಮಣ್ಣಿಂದು ಮತ್ತು POPದು ಎಲ್ಲದೂ ಕೇಳ್ತಾ ಇದ್ದಾರೆ. ಒಟ್ಟು ಬಸವಣ್ಣ ಬೇಕಪ್ಪ, ಗಣಪತಿ ಆಗಲಿ ಬಸವಣ್ಣನಾಗಲಿ ಯಾವುದೇ ಆಗಲಿ ನಮ್ಗೆ ಅದೇ ಕೇಳ್ತಾ ಇದ್ದಾರೆ. ಈಗ ಮಾಡ್ಕೊಂತ ಬಂದಿದ್ದೀವಿ ನಾವು. ಈಗ ಸುಮಾರು ನಾವು ಒಂದು 30-40 ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು. ನಮ್ಮ ವೃತ್ತಿನೂ ಮಾಡ್ತಾ ಇದ್ದೀನಿ ಡಾಕ್ಟ್ರಿಗೆ, ಮತ್ತು ನಮ್ಮ ಕಸುಬನ್ನು ಬಿಟ್ಟಿಲ್ಲ. ಇದೇ ಕಸುಬೇ ಮಾಡ್ತೀವಿ ರೀ. ಮೇಲಾಗಿ ಡಾಕ್ಟ್ರಿಗೆ ಜನರ ಸೇವೆನೂ ಮಾಡ್ತಾ ಇದ್ದೀವಿ.
ಮಣ್ಣೆತ್ತಿನ ಅಮಾವಾಸ್ಯೆ ಎಂದು ರೈತರು ಹೊಲಕ್ಕೆ ಹೋಗಿ ಮಣ್ಣನ್ನು ಮನೆಗೆ ತಂದು ಮನೆಯಲ್ಲಿ ಮಣ್ಣಿನ ಜೋಡಿ ಎತ್ತುಗಳನ್ನು ಮಾಡುತ್ತಾರೆ. ಬಳಿಕ ವಿವಿಧ ಅಲಂಕಾರಿಕ ವಸ್ತುಗಳನ್ನು ಹಚ್ಚಿ ಅವುಗಳಿಗೆ ಸಿಂಗಾರ ಮಾಡುತ್ತಾರೆ. ಪಟ್ಟಣಗಳಲ್ಲಿ ರೆಡಿ ಮಣ್ಣೆತ್ತುಗಳನ್ನು ತಂದು ಅವುಗಳನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿ ಅವುಗಳಿಗೆ ದೇವರ ರೂಪ ನೀಡುತ್ತಾರೆ. ರೈತರು ವರ್ಷವಿಡೀ ಉಳುಮೆ ಮಾಡುವ ಎತ್ತುಗಳನ್ನು ಈ ಮಣ್ಣೆತ್ತಿನ ಅಮಾವಾಸ್ಯೆ ಎಂದು ಪೂಜೆ ಮಾಡುವ ಮೂಲಕ ಅವುಗಳನ್ನು ದೇವರಂತೆ ಕಂಡು ಎಡೆ ನೀಡುವುದು ವಿಶೇಷ.
ಸರ್, ಇದು ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷತೆ. ಇವತ್ತಿನ ದಿವಸ ಮಣ್ಣೆತ್ತಿನ ಅಮಾವಾಸ್ಯೆ ಯಾಕೆ ಮಾಡ್ತಾರಪ್ಪ ಅಂದರೆ, ಪೂರ್ವಿ ಕಾಲದಿಂದನೂ ಮಾಡ್ಕೊತ ಬಂದಿದ್ದಾರೆ. ಇದರಿಂದ ವಿಶೇಷ ಏನಪ್ಪ ಅಂದರೆ, ಹಳ್ಳಿಗಳಿಗೆಲ್ಲ ವರ್ಷ ಒಂದು ವರ್ಷ ಮಟನೂ ಅದು ಎತ್ತುಗಳ್ನ ಉಳುಮೆ ಮಾಡ್ತಾರೆ. ಎತ್ತುಗಳ್ನೆಲ್ಲ ಪ್ರತಿ ವರ್ಷ ವರ್ಷಗಟ್ಟಲೆ ಉಳುಮೆ ಮಾಡ್ತಾರೆ. ಅದಕ್ಕೋಸ್ಕರನೇ ಈ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಆ ಪೂಜೆಯನ್ನು, ಎತ್ತುಗಳನ್ನು ಪೂಜೆ ಮಾಡೋಕ್ಕೋಸ್ಕರನೇ ಅವಕ್ಕೆ ಒಂದು ಗೌರವ ಸಲ್ಲಿಸ್ತೀವಿ. ಇದ್ರದ್ದು ವಿಶೇಷ ಏನಪ್ಪ ಅಂದರೆ, ಮನೆಗೆ ತಗೊಂಡು ಮಡಿ ಉಡಿಯಿಂದ ಮನೆಗೆ ಎತ್ತುಗಳನ್ನು ಬಸವಣ್ಣನ ತಗೊಂಡು ಹೋಗಿ ಅಲ್ಲಿ ಮನೆಯಲ್ಲಿ ಪೂಜೆ ಮಾಡಿ, ಆಮೇಲೆ ಅವಕ್ಕೆ ಸಿಹಿ ತಿಂಡಿ, ಆಮೇಲೆ ಅದಕ್ಕೆ ಹೋಳ್ಗೆ ಏನಾರ ಹಾಲು ತುಪ್ಪ ನೈವೇದ್ಯ ಮಾಡಿ ಒಂದು ಹಸುಗೆ ಕೊಡ್ತಾರೆ. ಆ ಮುಖಾಂತರ ಒಂದು ಬಸವಣ್ಣಗೆ ಒಂದು ಗೌರವ ಸಲ್ಲಿಸಿದಂಗೆ ಆಗುತ್ತೆ. ಸಿಟಿಗಳಿಗೆಲ್ಲ ಈಗ ಬಸವಣ್ಣಗಳು ಸಿಗಲ್ಲ. ಹಳ್ಳಿಗಳಿಗೆಲ್ಲ ಬಸವಣ್ಣಗಳು ಇರ್ತಾವಲ್ಲ, ಅಲ್ಲಿ ಪೂಜೆ ಮಾಡ್ತಾರೆ. ಈ ಸಿಟಿಗಳಿಗೆಲ್ಲ ಬಸವಣ್ಣ ಸಿಗಲ್ಲ. ಆ ಪ್ರಕಾರವಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ಬಸವಣ್ಣಗಳನ್ನ ತಗೊಂಡೋಗಿ ಮಡಿ ಉಡಿಯಿಂದ ಪೂಜೆ ಮಾಡಿ ಅವಕ್ಕೊಂದು ಗೌರವ ಅರ್ಪಣೆ ಒಂದು ಸಲ್ಲಿಸ್ತಾರೆ ಸರ್.
ಒಟ್ಟಿನಲ್ಲಿ ಅನ್ನದಾತನ ಬಾಳಿಗೆ ಬೆಳಕಾಗಿರುವ ಭೂತಾಯಿ ಮತ್ತು ರೈತನ ಮಿತ್ರ ಎತ್ತುಗಳಿಗೆ ಈ ಮಣ್ಣೆತ್ತಿನ ಅಮಾವಾಸ್ಯೆ ಮೂಲಕ ಗೌರವ ಸಲ್ಲಿಸುತ್ತಿರೋದಂತೂ ನಿಜಕ್ಕೂ ಶ್ಲಾಘನೀಯ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ದಿವ್ಯಾ, one Kannada news, Davanagere.